ಸೊ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಆರು ಗಂಟೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಐದು ಮುಕ್ಕಾಲಿಗೆದ್ದೆ, ಫ್ರೆಶ್ ಆಗಿ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಒಂದು ಜಾರ್ಗೆ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲವಂಗ, ಚಕ್ಕೆ, ಪೆಪ್ಪರು, ಜಿಂಜರ್ ಸಾರಿ ಜೀರಿಗೆ, ಸೋಂಪು, ಗಸಗಸೆ ಇದಿಷ್ಟು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿನೂ ಹಾಕ್ಕೋಬೇಕು, ಇಲ್ಲ ಏಲಕ್ಕಿ ಇಲ್ಲ ಅಂತ ನಾನು ಹಾಕ್ಕೊಳ್ತಾ ಇಲ್ಲ. ಅದಾದಮೇಲೆ ಕಡಲೆಪಪ್ಪು, ಅರಿಶಿನ, ಗೋಡಂಬಿ ಮತ್ತು ಕಲ್ಲರ್ದು ಚಿಲ್ಲಿ ಪೌಡ್ರು ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈಗ ನೆನ್ನೆ ರಾತ್ರಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಡ ಹಾಕ್ಬೋದು. ನಂಗೆ ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕಿದ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಬಾಣಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಕ್ಯಾರೆಟು, ಬೀನ್ಸು ಮತ್ತು ಅದು ಬಾಳೆ ದಿಂಡು ಅನಿಸುತ್ತೆ ಫ್ರೆಂಡ್ಸ್, ಅದು ಬಾಳೆ ದಿಂಡು ಇದಿಷ್ಟು ಹಾಕ್ಕೊಂಡು ಮತ್ತು ನೆನೆಸಿದ್ದು ಕಡಲೆ ಬೀಜ ಹಾಗೆ ಬಟಾಣಿ ಇದಿಷ್ಟು ಹಾಕ್ಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಅವರ್ ಬೇಯಿಸ್ಕೊಂಡೆ ಇದನ್ನು. ಇದ್ರ ಬದಲು ಒಂದು ವಿಸಿಲ್ ಹಾಕ್ಬಿಡ್ಬೋದೇ ಬೆಸ್ಟ್ ಅಂತ ಅನ್ನಿಸ್ತು. ಆಮೇಲೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಅದು ಹಾಕಿದ್ದಾದಮೇಲೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ತುಂಬಾ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿಗೆ ರಾತ್ರಿನೇ ಹಸಿಟ್ಟು ಇಸ್ಕಿಟ್ಟಿದ್ನಲ್ಲ, ಎತ್ತಿಟ್ಟಿದ್ದೆ ಸಾಗು ಮಾಡೋವರೆಗೂ ಈಚೆಗೆ. ಆಮೇಲೆ ಆದ್ರೂ ಈ ಥರ ತಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಾಡೋಕ್ಕಿಂತ ಮುಂಚೆನೇ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ. ಮುಂಚೆ ನಮ್ಮ ಕಾಲದಲ್ಲೆಲ್ಲ ಹೇಗೆ ಮಾಡ್ತಿದ್ರು ಅಂದರೆ, ನಾನು ನೋಡಿರೋ ಪ್ರಕಾರ ಬಾಣಲಿಗೆ ಎತ್ತಿ ಹಸಿಟ್ಟನ್ನ ಹೊಡಿತಾಯಿದ್ರು. ಅಂದರೆ ಬಿಸಿ ಅಂದರೆ ಹಾಕ್ತಾರೆ, ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ. ನಾನು ಕೂಡ ಟ್ರೈ ಮಾಡಿದ್ದೀನಿ, ನಾನು ಹಾಗೇ ಮಾಡೋದು. ಸೊ ಫ್ರೆಂಡ್ಸ್, ಚಪಾತಿ ಅಂತೂ ನನಗೆ ರೌಂಡ್ ಶೇಪಲ್ಲಿ ಬರೋದೇ ಇಲ್ಲ. ಇನ್ನೂ ಬೇಕಂದರೆ ಹೋಳಿಗೆ ನಾನು ರೌಂಡ್ ಶೇಪಲ್ಲಿ ಮಾಡ್ತೀನಿ, ಆದರೆ ಚಪಾತಿ ಎಷ್ಟೇ ಟ್ರೈ ಮಾಡಿದ್ರು ನನಗೆ ರೌಂಡ್ ಶೇಪಲ್ಲಿ ಬರೋದೇ ಇಲ್ಲ. ತುಂಬ ಅಪರೂಪ ನಾನು ಚಪಾತಿ ರೌಂಡಾಗಿ ಮಾಡೋದು. ಸೊ ಸಾಗು ಕೂಡ ರೆಡಿಯಾಗಿತ್ತು. ಸೊ ಚಪಾತಿ ಕೂಡ ರೆಡಿ ಆಯಿತು. ನಮ್ಮ ಮನೆಯವ್ರು ಬಾಕ್ಸ್ ಬೇಡ ಅಂದರು, ಸೊ ನಾನು ಬಾಕ್ಸ್ ಇದೇ ತೊಗೊಂಡು ಹೋಗ್ತೀನಿ. ಸೊ ಹಾಗಾಗಿ ಮಾಡಿಕೊಂಡೆ, ತುಂಬಾ ತುಂಬ ಚೆನ್ನಾಗಿತ್ತು.
ಫ್ರೆಂಡ್ಸ್, ನೆನ್ನೆಯಿಂದ ನೋಡಿರ್ತೀರ ಇವತ್ತು ಪೂಜೆ ಮಾಡಬೇಕು ಅಂತಾನೆ ರಾತ್ರಿಯಿಂದನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬಂದೆ. ಬೆಳಗ್ಗೆ ಬೆಳಗ್ಗೆ ನಾಷ್ಟ ಕೂಡ ಬೇಗ ಏಳು ಗಂಟೆ ಅಷ್ಟರಲ್ಲಿ ನಾಷ್ಟ ಕೂಡ ಎಲ್ಲ ಮುಗ್ದಿತ್ತು. ಮನೆ ಕ್ಲೀನ್ ಕೂಡ ಮುಗ್ದಿತ್ತು ಏಳುವರೆ ಅಷ್ಟರಲ್ಲಿ. ಸೊ ನೋಡಿದ್ರೆ ಪೂಜೆ ಮಾಡೋಂಗಿಲ್ಲ ಫ್ರೆಂಡ್ಸು. ಹಾಗಾಗಿ ಈಗ ರೆಡಿಯಾಗಿದ್ದೀನಿ, ಈಗ ಆಫೀಸ್ಗೆ ಹೊರಡಬೇಕು. ಸೊ ಬನ್ನಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ಆಫೀಸ್ಗೆ ಹೊರಡೋಣ. ಟೈಮ್ ಬಂದು ಈಗ ಒಂಬತ್ತು ಕಾಲಾಗಿದೆ. ನಾಷ್ಟ ಕೂಡ ಮಾಡ್ಕೊಂಡಿದ್ದೀನಿ ನಾನು. ಸೊ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಗ್ರೇವಿ. ನೀವು ಟ್ರೈ ಮಾಡಿ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಬನಾನಾ ಸ್ಟೀಮ್ ಇರುತ್ತಲ್ಲ, ಅದು ಕಿಡ್ನಿ ಸ್ಟೋನ್ಗೆಲ್ಲ ತುಂಬ ಒಳ್ಳೆಯದು. ಸೊ ಅದಕ್ಕೆ ಯೂಸ್ ಮಾಡಿದೆ. ಸೊ ಬನ್ನಿ ಹೋಗೋಣ. ಫ್ರೆಂಡ್ಸ್, ಫೈನಲಿ ಗಾಡಿ ರೆಡಿಯಾಗಿದೆ. ಸೀಟ್ ಕವರೆಲ್ಲ ಹೊಸದು ಹಾಕ್ಸಿದ್ದಾರೆ. ಸೊ ಇಷ್ಟು ದಿನ ಸೀಟ್ ಕವರೆಲ್ಲ ಬೆಕ್ಕುಗಳಿತ್ತಲ್ಲ, ಎಲ್ಲ ಹಾಳು ಮಾಡಿಬಿಟ್ಟಿತ್ತು. ಹಾಗೆ ಇದು ಕೂಡ ಹೊಸದು ಹಾಕ್ಸಿದ್ದಾರೆ. ಇದು ಕೂಡ ಬೆಕ್ಕುಗಳೆಲ್ಲ ಹಾಳು ಮಾಡಿಬಿಟ್ಟಿತ್ತು. ಸೊ ಈ ಗಾಡಿ ಅಂದರೆ ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ತುಂಬ ಸ್ಪೆಷಲು ಫ್ರೆಂಡ್ಸ್. ಯಾಕಂದರೆ ಇದ್ರ ಇದನ್ನು ತೊಗೊಳೋದಕ್ಕೆ ನಮ್ಮ ಮನೆಯವ್ರು ತುಂಬಾ ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಇದು ಬಂದಮೇಲಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಸೊ ಈ ಗಾಡಿ ಬಂದಮೇಲೆ ನಾನು ನಮ್ಮ ಮನೆಯವ್ರಿಗೆ ಸಿಕ್ಕಿದ್ದು. ಸೊ ಅದೆಲ್ಲ ಒಂಥರ ಮೆಮೊರಿ ಚೆನ್ನಾಗಿದೆ. ಬಟ್ ಇದು ಒಂದು ವಾರ ಈಗ ನಮ್ಮ ಜೊತೆ ಇರಲಿಲ್ಲ.
ಸ್ವಲ್ಪ ಹೊರಗಡೆ ಎಲ್ಲೋ ಹೋಗಿತ್ತು. ಸೊ ತುಂಬಾ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್ ಈ ಗಾಡಿ ಬಂದಿದ್ದು. ನಮಗಂತೂ ತುಂಬ ಖುಷಿ, ಯಾವಾಗ ಬರುತ್ತೋ ಅಂತ ಕಾಯ್ತಿತ್ತು. ನೆನ್ನೆ ಬಂದು ನಿನ್ನೆ ಇದೆಲ್ಲ ಗಾಡಿ ಎಲ್ಲ ರೆಡಿ ಮಾಡಿಸಿ ನೀಟಾಗಿ ಕವರೆಲ್ಲ ಹಾಕ್ಸಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಆಮೇಲೆ ಇಲ್ಲಿ ಬಂದು ಮಕ್ಕಳ ಹೆಸರು ಹಾಕ್ಸಿದ್ರು, ಅದು ಕೂಡ ತೆಗೆಸ್ಬಿಟ್ಟಿದ್ದಾರೆ. ಆದಷ್ಟು ಬೇಗ ಮಕ್ಕಳ ಹೆಸರೆಲ್ಲ ಹಾಕಿಸ್ಬೇಕು ಇಲ್ಲಿ. ಸೊ ನೋಡೋಣ ಬನ್ನಿ, ಈಗ ನಾನು ಗಾಡಿ ಹೊರಗಡೆ ನಿಲ್ಸಿದ್ದೀನಿ, ಹೋಗಬೇಕು, ಟೈಮ್ ಆಗಿದೆ, ಹೋಗೋಣ. ಈಗ ತಾನೇ ಆಫೀಸಿಗೆ ಬಂದೆ, ವಾಚ್ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಪಾಪ ನಮ್ಮ ಮನೆಯವ್ರು ತುಂಬ ಆಸೆಯಿಂದ ತಗೊಟ್ಟಿದ್ರು. ಸೊ ಯಾಕಂದರೆ ಫೋನು ಬ್ಯಾಗಲ್ಲಿರುತ್ತಲ್ಲ, ಸೊ ಯಾರಾದರೂ ಫೋನ್ ಮಾಡಿದ್ರೆ ಗೊತ್ತಾಗಲ್ಲ ಲೇಟ್ ಆದರೆ ಅಂತ. ಸೊ ಅದರಲ್ಲಿ ತೋರಿಸೋದು ಯಾರ್ದಾದ್ರೂ ಕಾಲ್ ಬಂದರೆ. ಸೊ ಇವತ್ತು ಮರ್ತು ಬಂದಿದ್ದೀನಿ. ಸೊ ನೋಡೋಣ ಬನ್ನಿ, ಈಗ ಹೋಗೋಣ.
ಸೊ ಫ್ರೆಂಡ್ಸ್, ನನ್ನ ಕೊಲೀಗ್ ಒಬ್ಬರು ಇವತ್ತು ದಾಳಂಬ್ರಿ ಹಣ್ಣು ಮತ್ತು ಡ್ರ್ಯಾಗನ್ ಫ್ರೂಟ್ ಎರಡೂ ತಂದಿದ್ದರು. ಇದೆರಡೂ ನನಗೆ ಇಷ್ಟವಾಗಿರೋದು, ಆದರೆ ದಾಳಂಬ್ರಿ ನನಗೆ ತುಂಬ ಇಷ್ಟ, ಬಟ್ ಅದು ಬಿಡ್ಸೋದು ಕಷ್ಟ ಅಂತ ನಾನು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಅದನ್ನು ತಿನ್ಕೊಂಡೆ. ಆಮೇಲೆ ಊಟದ ಟೈಮ್ ಆಯಿತು. ಸೊ ಊಟಕ್ಕೆ ಕೂಡ ಬಂದ್ವಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಎಲ್ಲರೂ ಶೇರ್ ಮಾಡ್ಕೊಳ್ತಿದ್ವಿ. ಕೆಳಗಡೆ ಕುತ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಆಗ್ತಿದೆ ನಮಗೆ. ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗಿ ಅಂಗಡಿಗೆ ಹೋಗಿ ಸ್ವೀಟ್ ತೊಗೊಂಬಂದೆ, ಬಾದುಷ. ಯಾಕಂದರೆ ಈ ಟೈಮಲ್ಲಿ ನನಗೆ ಹುಷಾರಿಲ್ದಿದ್ದಾಗ ಸ್ವೀಟ್ ತಿಂದರೆ ನನಗೊಂದು ಸ್ವಲ್ಪ ಆರಾಮ ಅನಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಬೇರೆ ಏನೂ ಸ್ವೀಟ್ ಸಿಕ್ಕಿಲ್ಲ, ಬಾದುಷ ಒಂದೇ ಸಿಕ್ಕಿದ್ದು. ಸೊ ಅದಕ್ಕೆ ಅದು ತೊಗೊಂಬಂದೆ. ಅದು ತೊಗೊಂಬಂದು ತಿಂತಾಯಿದ್ದೀನಿ, ನೋಡಬೇಕು ಏನಾಗುತ್ತೋ ಅಂತ. ಸೊ ನನಗೆ ಸ್ವೀಟ್ ತಿಂದರೆ ಹುಷಾರಾಗ್ಬಿಡ್ತೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ ಹೋಗಿ ತೊಗೊಂಬಂದೆ.
ಸೊ ಫ್ರೆಂಡ್ಸ್, ಈಗ ಟೀ ಟೈಮ್ ಆಗಿದೆ, ಎಲ್ಲರೂ ಟೀ ಹೋಗಿದ್ದಾರೆ. ಸೊ ನಾವು ಇವತ್ತು ಗ್ರೀನ್ ಟೀ ಕುಡೀತಿಲ್ಲ, ಯಾಕೋ ಇಂಟ್ರೆಸ್ಟ್ ಇಲ್ಲ ಅಂತ. ಸೊ ನನ್ನ ಕೊಲೀಗ್ ಕೂಡ ಇವತ್ತು ಗ್ರೀನ್ ಟೀ ಮಾಡ್ಕೊಂಡಿಲ್ಲ, ಅವರು ಬೇಡ ಅಂತಂದರು. ಸೊ ನಾವು ನೋಡ್ತಿದ್ದೀವಿ ರೀಲ್ಸ್ ರೀಲ್ಸ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಇನ್ನು ಒನ್ ಅವರ್ ಇದೆ. ಈಗ ಎಕ್ಸಾಕ್ಟಾಗಿ ಟೈಮ್ ಬಂದು ನಾಲ್ಕು ಗಂಟೆ ಮೂವತ್ತಾರು ನಿಮಿಷ ಆಗಿದೆ. ನಾಲ್ಕು ಗಂಟೆ ಮೂವತ್ತಾರು ನಿಮಿಷ ಆಗಿದೆ. ಸೊ ಈಗ ಇನ್ನು ಒನ್ ಅವರ್ ಫ್ರೆಂಡ್ಸ್, ಇನ್ನು ಒನ್ ಅವರ್ ಆಗಿದ ತಕ್ಷಣ ಬೇಗ ಮನೆಗೆ ಹೋಗೋಣ. ಸೊ ಇವತ್ತು ತುಂಬಾ ತುಂಬ ಆಸೆ ಇಟ್ಕೊಂಡಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡಬೇಕು ಅಂತ, ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನನ್ನ ಕೊಲೀಗ್ಸ್ ಎಲ್ಲರೂ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದರು. ಪಕ್ ಪಕ್ಕದಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾನು ಹೋಗಬೇಕು ಅಂತ ಪ್ಲ್ಯಾನ್ ಆಗಿದ್ದಿದ್ದು. ಸೊ ಅವರಿಬ್ಬರೇ ಹೋಗಿ ಬಂದರು. ಸೊ ನೋಡೋಣ ನೆಕ್ಸ್ಟ್ ಟೈಮ್, ನೆಕ್ಸ್ಟ್ ವಾರ ದೇವಸ್ಥಾನಕ್ಕೆ ಕಂಪಲ್ಸರಿ ಹೋಗ್ತೀನಿ, ಆದರೆ ಪೂಜೆ ಕೂಡ ಕೊಡ್ತೀನಿ ನೆಕ್ಸ್ಟ್ ವಾರ. ಸೊ ಬನ್ನಿ ಈಗ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋಣ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇಲ್ಲಿ, ಯಾಕಂದರೆ ಫ್ಯಾನ್ ಇದೆ, ಅದು ಪ್ಲಗ್ ಕಿತ್ತಾಕಿದ್ದಾರೆ. ಅದೇ ಮೊನ್ನೆ ಹೇಳಿದ್ನಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿತ್ತು ಅಂತ. ಸೊ ಹಾಗಾಗಿ ಅವಾಗ ಪ್ಲಗ್ ಕಿತ್ತಾಕಿದ್ರು, ಅದಾದ್ಮೇಲೆ ಮತ್ತೆ ಪ್ಲಗ್ ಹಾಕಿಲ್ಲ, ಹಾಗೆ ಇದೆ. ಸೊ ನಾವು ಹಾಕೊಳ್ಳೋಣ ಅಂದರೆ ಆ ಕಡೆ ಯಾರೂ ಹೋಗೋಂಗಿಲ್ಲ. ಸೊ ಅಲ್ಲಿ ಸೊ ಫ್ರೆಂಡ್ಸ್ ನೋಡೋಣ ಏನಾಗುತ್ತೆ ಅಂತ. ಸೊ ಬನ್ನಿ ಹಿಂಗೆ ಒನ್ ಅವರ್ ಟೈಮ್ ಪಾಸ್ ಮಾಡ್ಕೊಂಡು ಬೇಗ ಮನೆಗೆ ಹೋಗೋಣ. ಸೊ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ಏನು ಕೆಲಸನೇ ಮಾಡಿಲ್ಲ ನೋಡಿ. ಸೂರ್ಯ ಹೆಂಗಿದ್ದಾನೆ ಇವತ್ತು. ಬೇಗ ಬಿಟ್ಟರು ಹದಿನೈದು ನಿಮಿಷ, ಈಗಿನ ಐದು ಕಾಲು. ಬನ್ನಿ ಬೇಗ ಮನೆಗೆ ಹೋಗೋಣ.
ಮನೆಗೆ ಹೋಗಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡಿದೆ. ತುಂಬ ಅಂದರೆ ತುಂಬ ಅಪರೂಪ ನಾನು ಈ ಥರ ಕುಡಿಯೋದು. ಮನೇಲಿ ನಿಂಬೆಹಣ್ಣು ಎನಿ ಟೈಮ್ ಇರುತ್ತೆ, ಬಟ್ ಮಾಡ್ಕೊಳೋದು ತುಂಬ ಅಪರೂಪ. ಸೊ ಇವತ್ತು ಕುಡಿಬೇಕು ಅನ್ನಿಸ್ತು. ಸೊ ಹಾಗಾಗಿ ಬಿಸಿನೀರಲ್ಲಿ ಲೆಮನ್ ಹಾಕೊಂಡು ಕುಡಿತಿದ್ದೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಆರು ಕಾಲಾಗಿದೆ. ಸೊ ಮಳೆ ಅಂತೂ ತುಂಬ ಸ್ಟಾರ್ಟ್ ಆಗಿದೆ ನೋಡಿ, ಎಷ್ಟು ಬೀಳ್ತಾ ಇದೆ ಮಳೆ. ಹೆಂಗೋ ನನ್ನ ಗಾಡಿ ವಾಶ್ ಆಯಿತು. ನಮ್ಮ ಮನೆಯವ್ರ ಗಾಡಿ ನಿನ್ನೆ ತಾನೇ ವಾಶ್ ಮಾಡಿಸ್ಕೊಂಡ್ ಬಂದಿದ್ರು, ಅದು ಮತ್ತೆ ಮಣ್ಣೆಲ್ಲ ಎಗರುತ್ತೆ. ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಪಾಪ ನಮ್ಮ ಮನೆಯವ್ರು ಬೇರೆ ಇನ್ನೂ ಮನೆಗೆ ಬಂದಿಲ್ಲ, ಅದು ಎಲ್ಲಿ ಮಳೆಯಲ್ಲಿ ಸಿಕ್ಕಾಕೊಂಡಿದಾರೋ. ಬೇಗ ಬಂದರೆ ಸಾಕು.
ಮತ್ತು ರಾತ್ರಿಗೆ ಅಡುಗೆ ಬಂದು ಅನ್ನ ಮತ್ತು ಸೊಪ್ಪು ಸಾರು ಮಾಡ್ಕೊಂಡಿದ್ದೆ. ತುಂಬಾ ತುಂಬ ಚೆನ್ನಾಗಿತ್ತು, ಬೇಗ ಕೂಡ ಆಗುತ್ತಲ್ಲ, ಸೊ ಹಾಗಾಗಿ ಸೊಪ್ಪು ಸಾರು ಮಾಡಿಕೊಂಡೆ. ಚೆನ್ನಾಗಿತ್ತು. ತೆಂಗಿನಕಾಯಿ ಕೊತ್ತಂಬರಿ ಹಾಕಿ ಮಾಡಿಕೊಂಡ್ರೆ. ಆಮೇಲೆ ಮಾವಿನಕಾಯಿ ಇತ್ತು ಅಂತ ಮಾವಿನಕಾಯಿ ಕೂಡ ಕಟ್ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.